ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಎಲೆಕ್ಷನ್ಸ್ ನಡೆಯುತ್ತೆ. ಆ ಎಲೆಕ್ಷನ್ಸಲ್ಲಿ ಏನಾಗುತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಟೂ ತೌಸಂಡ್ ಏಯ್ಟೀನ್ ಎಲೆಕ್ಷನ್ಸ್ ಆದಮೇಲೆ ನಮ್ಮ ಹೊಸ ಬಲಿಜ ಸಂಘ ಟೀಮ್ ಏನಿದೆ ಅದು ಎಲೆಕ್ಟ್ ಆಗುತ್ತೆ. ಅವರು ಟೂ ತೌಸಂಡ್ ಏಯ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಒನ್ ಡಿಸೆಂಬರ್ವರೆಗೂ ಅವರು ಟೈಮ್ ಇರುತ್ತೆ. ಟೂ ತೌಸಂಡ್ ಏಯ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಒನ್ವರೆಗೂ ಏನೇನು ಕಾರ್ಯಕ್ರಮಗಳು ಮಾಡಿದ್ದಾರೆ ಮತ್ತು ಡಿಸ್ಟ್ರಿಕ್ಟ್ ತಾಲೂಕುಗಳು ಹೋಗಿ ರಿಜಿಸ್ಟ್ರೇಷನ್ಸು ಮೆಂಬರ್ಶಿಪ್ಗಳನ್ನು ಮಾಡಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಒನ್ ಡಿಸೆಂಬರ್ಗೆ ಇವರು ಇವ್ರ ಟೈಮ್ ಮುಗಿಯುತ್ತೆ. ಟೂ ತೌಸಂಡ್ ಟ್ವೆಂಟಿ ಟೂ ಜಾನ್ವರಿಗೆ ನಮ್ಮ ಎಲೆಕ್ಷನ್ಸ್ ನಡಿಬೇಕಾಗಿತ್ತು. ಆದರೆ ಏಳು ಜನ ಪೆಟಿಷನರ್ಸು ಕೇಸ್ ಹಾಕಿ ಎಲೆಕ್ಷನ್ಸ್ನ ಸ್ಟೇ ತರಿಸ್ತಾರೆ. ಟೂ ತೌಸಂಡ್ ಟ್ವೆಂಟಿ ಟೂ ಜಾನ್ವರಿಯಿಂದ two thousand twenty five Feb January January twenty eighth ನಮಗೆ ಕೋರ್ಟಿಂದ ಒಂದು ತೀರ್ಪು ಬರುತ್ತೆ. ತ್ರೀ ಮಂತ್ಸಲ್ಲಿ ಎಲೆಕ್ಷನ್ ನಡೆಸಿ ಮುಗಿಸಿ ಅಂತ ಕೋರ್ಟ್ ಖುದ್ದಾಗಿ ಗೌರ್ಮೆಂಟಿಗೆ ಹೇಳಿ ಎಲೆಕ್ಷನ್ ಮಾಡಿ ಅಂತ ಹೇಳುತ್ತೆ. ಆದರೆ ತಿರ್ಗಾ ಏಳು ಜನ ಪೆಟಿಷನರ್ಸ್ ಹೋಗಿ ತಿರ್ಗಾ ಸ್ಟೇ ತರಿಸ್ತಾರೆ. ಟೂ ತೌಸಂಡ್ ಏಯ್ಟೀನಿಂದ ಹಿಂದೆ ಇಪ್ಪತ್ನಾಲ್ಕು ವರ್ಷ ಎಲೆಕ್ಷನ್ಸ್ ಆಗಿರಲಿಲ್ಲ. ಟೂ ತೌಸಂಡ್ ಏಯ್ಟೀನಿಂದ ಇವತ್ತುವರೆಗೂ ಎಲೆಕ್ಷನ್ಸ್ ಆಗಿಲ್ಲ. ಯಾಕೆ ಎಲೆಕ್ಷನ್ಸ್ ಆಗ್ತಿಲ್ಲ ಅಂತ ಯೋಚನೆ ಮಾಡಿದಾಗ ಆವತ್ತು ಹುಟ್ಟಿದ್ದು ಈ ಬಲಿಜ ನಿಸ್ವಾರ್ಥ ಬಲಿಜ ಯುವಕರು. ಆವತ್ತು ಹುಟ್ಟಿದ್ದು ಈ ನಿಸ್ವಾರ್ಥ ಬಲಿಜ ಯುವಕರು ಈ ಮಟ್ಟಕ್ಕೆ ತಲುಪಿದ್ದೆ.